ಸಾರಿ ಸಾರಿ ಮೇಡಮ್, ಮೇಡಮ್ ಅಂತ ಗೊತ್ತಾಗಿ ಅವ್ರೆಲ್ಲರೂ ನಾನು ಸ್ಟೂಡೆಂಟ್ ಅನ್ಕೊಬಿಟ್ಟೆ ಅಲ್ಲಿ ನಿಂತಿರೋರೆಲ್ರೂ. ನನಗೆ ನಿಜವಾಗ್ಲೂ ಇಂಗ್ಲೀಷಲ್ಲಿ ಮಾತ್ರ ನನಗೆ ಅರ್ಥ ಆಗೋದು. ನನ್ನ ಅದು ಯಾಕೆ ಕರ್ಸೋರ ಸಂತೋಷ ಅಂತ ನನಗೆ ಡೌಟು. ಇಂಗ್ಲೀಷಲ್ಲಿ ಮಾತು ಅದು ಏನು ಗಿಲ್ಲಿ ನಟನು ಹೆಸರು ನೋಡ್ಕೊಂಡು ನಾನು ಎದ್ ನಿಂತ್ಕೊಂಡದ್ದು. ಅಪ್ಪ ಅದೇನೋ ಕೊಟ್ರಲ್ಲ ಹೂ ಬೊಕ್ಕೆ ಇಸ್ಬೇಕ, ಇಲ್ಲಾಂದ್ರೆ ಅದು ಎದ್ ನಿಂತ್ಕೊತಿರಲ್ಲ, ಅರ್ಥ ಆಗ್ತಾನೆ ಅಲ್ಲೇ ಕೂತ್ಕೊಬಿಡುವೆ. ಅದೊಂದು ಹೆಸರು ಹೇಳಿದ್ರಲ್ಲ, ಅದೊಂದು ಖುಷಿ ಆಯ್ತು ಕಣ. ಇಲ್ಲಿ ನೋಡಿದ್ರೆ ಮೇಲ ಮೇಡಮು ನಟರಾಜ್ ಅಲಿಯಾಸ್ ಗಿಲ್ಲಿ ನಟ. ನಾನೇನು ಅಕ್ಯೂಸ್ಟ, ನಾನು ಅಲಿಯಾಸ್ ಬೇರೆ ಸೇರ್ಸ್ಕೊಂಡು ಹೇಳ್ತಾರೆ. ಗಿಲ್ಲಿ ನಟ ಅನ್ಬೇಕು ಇಲ್ಲ ನಟರಾಜು ಅನ್ಬೇಕು. ಇಲ್ಲ, ನಾವೆಲ್ಲ ಸ್ಕೂಲಲ್ಲಿ ಓದ್ಬೇಕಾದ್ರೆ ನಮ್ಗೆ ಇಂಗ್ಲೀಷು ಅಂತ ಗೊತ್ತಿದ್ದೆ. ಯಾರಾದ್ರೂ ಎ ಬಿ ಸಿ ಡಿ ಅಂತ ಹೇಳಪ್ಪ ಅಂದ್ರೆ, ಇಲ್ಲಿ ಕನ್ನಡ ಮೀಡಿಯಂ ಅವ್ರು ತುಂಬಾ ಜನ ಇದ್ದೀರಲ್ವಾ, ಆ, ಅದೊಂದು ಖುಷಿ. ನಾವೆಲ್ಲ ಸ್ಕೂಲಲ್ಲಿ ಎ ಬಿ ಸಿ ಡಿ ಹೇಳಪ್ಪ ಅಂತ ಇರೋ ಐದನೇ ಕ್ಲಾಸು ನಾಲ್ಕನೇ ಕ್ಲಾಸ್ ಓದ್ಬೇಕಾದ್ರೆ ಎ ಬಿ ಸಿ ಡಿ ಹೇಳಪ್ಪ ಅದು ಇದು ಅಂತ ಹೇಳೋರು. ನಮಗೆ ಬರ್ತಿದ್ದೊಂದು ಎ ಬಿ ಸಿ ಡಿ ರಬ್ಬಲ್ ಗಾಡಿ ಸುಬ್ಬಯ್ಯ ಹೆಂಡತಿ ತೂನಾ ಸೌತಿ ಅಂದ್ಬಿಟ್ಟು ಓಡೋಗ್ಬಿಡು. ಅದೊಂದೇ ನಮ್ಗೆ ಸತ್ಯವಾಗ್ಲೂ ಬರ್ತಿದ್ದು ಇಂಗ್ಲೀಷು ಅಂತ. ಈ ಟ್ವಿಂಕಲ್ ಟ್ವಿಂಕಲ್ ಲಿಟ್ಲು ಸ್ಟಾರು ಪಟ್ಲು ಸ್ಟಾರ್ ಗೊತ್ತಿಲ್ಲ, ಕಪ್ಪೆ ಕರ ಕರ ತುಂಬ ಚಲಿ ಚಲಿ ಬಂದು ಗೊತ್ತು ಅಷ್ಟೇ. ಹಾಗೆ ತುಂಬಾ ಖುಷಿ ಆಯ್ತು. ಈಗಿನ ಮಕ್ಕಳು ಏ ಯಪ್ಪ, ನಾವೆಲ್ಲ ಓದ್ಬೇಕಾದ್ರೆ ಏನು ಸ್ಕೂಲಿಂದ ಬಂದ ತಕ್ಷಣ ಬ್ಯಾಗ್ ಆಚೆನೆ ನಿಂತ್ಕೊಂಡು ಬ್ಯಾಗ ಮನೆ ಒಳಗೆ ಇಟ್ಬಿಟ್ಟು ಓಡೋಗಿ ಆಟ ಆಡ್ಕೊಂಬಂದು ಬೆಳಿಗ್ಗೆ ಅದೇ ಬಟ್ಟೆ ಹಾಕೊಂಡು ಅದೇ ಯೂನಿಫಾರ್ಮ್ ಬಿಚ್ಚಾಕ್ತಿರಲ್ಲ, ಏನು ಬಿಚ್ಚಾಕ್ತಿರಲ್ಲ. ಈಗ ಹಂಗಲ್ಲ, ಮಕ್ಳಿಗೆಲ್ಲ ತುಂಬಾ ಸ್ಟ್ರಿಕ್ಟು. ಇವಾಗ ಹೆಂಗೆ ಅಂದ್ರೆ ಆ ಮಗ ನಿದ್ಗಣ್ಣಲ್ಲೇ ಎದ್ದಿರೋದಿಲ್ಲ, ರಪ್ಪ ಅಂತ ಎತ್ತಿ ಅವನ ಮಖಕ್ಕೆ ನಾಲ್ಕು ನೀರ ಎರ್ಚಿ ಸ್ನಾನ ಮಾಡಿಸಿ ನೀಟಾಗಿ ಕ್ಲೀನ್ ಮಾಡಿ ಅವ್ನಿಗೆ ಬಟ್ಟೆ ಹಾಕಿ ನಿದ್ದೆಗಣ್ಣಲ್ಲಿ ಗಾಡಿ ಸ್ಕೂಟಿಲಿ ಕೂರ್ಸ್ಕೊಂಡ್ ಬರ್ರಂತ ಬಿಟ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಅವನಿಗೆ ಟೈ ಒಂದು ಕತ್ಕೊಂಡ್ ಟೈ ಆ ಇದ್ಕೊಂಡ್ ಎರಡು ಇಡ್ಲಿ ತುಂಬಿಡ್ತಾರೆ ಒಳಗಡೆಗೆ, ತಿನ್ನು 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 ಅಂತ. ಕತ್ಕೊಂಡ್ ಟೈ ಹಾಕ್ತಾರೆ ಬಿಗಿಯಾಗಿ, ಇಲ್ಲೊಂದು ಬೆಲ್ಟ್ ಹಾಕ್ತಾರೆ. ಯಾಕೆ ಹಾಕ್ತಾರೆ ಅಂದ್ರೆ ಟೈ ಬೆಲ್ಟ್ ಯಾಕೆ ಹಾಕ್ತಾರೆ ಅಂದ್ರೆ ತಿಂದಿರೋ ಇಡ್ಲಿ ಆಚೆಗೆ ಬರಬಾರ್ದು, ಸಾಯಂಕಾಲ ಗಂಟೆ ಕೆಳಗಡೆಗೆ ಹೋಗ್ಬಾರ್ದು ಅಂತ. ನನಗೆ ತುಂಬಾ ದಿನ ಆದ್ಮೇಲೆ ಗೊತ್ತಾಗಿದ್ದು ಬೆಲ್ಟು ಟೈ ಎಂತಕ್ಕೆ ಹಾಕ್ತಾರೆ ಅಂತ. ಆದ್ರೂ ಒಂದು ಬೇಜಾರು ಏನಪ್ಪಾ ಅಂದ್ರೆ ಹೆಣ್ಣು ಮಕ್ಳು ಈಗ ಸುಮ್ಮನೆ ಒಂದು ಟೆಸ್ಟ್ ಮಾಡು, ನಮ್ಮ ಮಂಡ್ಯದಲ್ಲಿ ನಮ್ಮ ಮದ್ದೂರು ಹೆಣ್ಮಕ್ಳು ಜಾಸ್ತಿ ಸೌಂಡ್ ಮಾಡ್ತಾರೆ, ಗಂಡು ಮಕ್ಳು ಜಾಸ್ತಿ ಸೌಂಡ್ ಮಾಡ್ತಾರ? ಹೆಣ್ಮಕ್ಳು ಇಲ್ಲಿ ನಾಲ್ಕು ಜನ ಹೆಣ್ಮ ಅಕ್ಕವ್ರು ಕೂತ್ರ ಅನ್ನೋದ್ ಬಿಟ್ರೆ ಇವ್ನ ಯಾರು ಮಾತಾಡ್ತಾ ಇಲ್ಲ. ಗಂಡು ಮಕ್ಳು ಇದು ಗಂಡು ಮಕ್ಳು ಸೌಂಡ್ ಅಂದ್ರೆ ಅಲ್ಲ ಮಗ ನೀನ್ ಬಲ ಇಲ್ಲಿ ಗಂಡು ಮಕ್ಳು ಅಂದ್ರೆ ಓ ಅಂತಿ, ಹೆಣ್ಣು ಮಕ್ಳು ಅಂದ್ರೆ ಓ ಅಂತಿ. ಫಸ್ಟ್ ಆಫ್ ಆಲ್ ನೀನ್ ಗಂಡ ಏನು ಬೈಲಿ ಬೈಲಿ ಬಲ ಇಲ್ಲಿ, ಇಲ್ಲಿ ಸ್ಟೇಜ್ ಮೇಲೆ ಬೈಲಿ, ಬಡವ ರಾಸ್ಕಲ್ ಬೈಲಿ ಬಾಲ ಇಲ್ಲಿ. ಅವ್ನ್ ಕಳಿಸ್ರಿ ಅಣ್ಣ ಇಲ್ಲಿ ಅವನ್ನ. ಬೈಲಿ ಬೈಲಿ ಸ್ಟೇಜ್ ಮೇಲೆ ಬೈಲಿ ಬೇಗ ಬಾ ಬಾ, ಲೇಟ್ ಆಗೋಯ್ತದ ಬಾ. ಆಮೇಲೆ ಇಲ್ಲಿ ಪೇರೆಂಟ್ಸ್ ಬಂದು.